ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಇವಾಗ ನಿಮಗೊಂದು ದೈವಿಕ ಮಾಲೆಯ ವಿಚಾರ ನಿಮಗೆ ತಿಳಿಸ್ತಿದ್ದೀನಿ. ಒಂದು ಅದ್ಭುತವಾದ ದೈವಿಕ ಮಾಲ ಇದು. ಇದು ಬಂದು ಈ ಮಾಲೆನ ಇದನ್ನು ನೋಡಿ ನೋಡಿ ಅಂತ ನಿಮಗೆ ಹೇಳಿದ್ದೀನಿ. ಇದರಿಂದ ನಿಮಗೆ ಏನೇನು ಇದರಿಂದ ಉಪಯೋಗ, ಇದು ದೇವಾನ್ ದೇವತೆಗಳೇ ಶ್ರೀಮಾನ್ ಕೃಷ್ಣ ನಾರಾಯಣನು ಧರಿಸಿರುವಂಥ ವೈಜಯಂತಿ ಮಾಲಾ ಇದು. ಈ ವೈಜಯಂತಿ ಮಾಲಾ ಅನ್ನ ಧರಿಸಿರೋರಿಗೆ ಏನೆಲ್ಲ ಶುಭ ನಡೀತೈತೆ, ಯಾವ ರೀತಿ ಅಶುಭನ ದೂರ ಮಾಡುತ್ತೆ ಅನ್ನೋದಕ್ಕೆ ನಿಮಗೆ ಈ ವೈಜಯಂತಿ ಮಾಲೆ ಬಗ್ಗೆ ನಿಮಗೆ ಹೇಳ್ತಿದ್ದೀನಿ. ಇದು ಇದು ಶ್ರೀಹರಿ ನಾರಾಯಣನಿಗೆ, ಕೃಷ್ಣನಿಗೆ ಇದು ಭಾಳ ವಿಶೇಷವಾಗಿರೋದು. ಅವ್ರ ಕೃಪೆನೂ ನಮ್ಮ ಮೇಲಿರುತ್ತೆ. ಕೃಷ್ಣ ಪರಮಾತ್ಮಂದು ನಾರಾಯಣಂದು ಅನುಗ್ರಹ ನಮ್ಮ ಮೇಲಿರುತ್ತೆ ಈ ವೈಜಯಂತಿ ಮಾಲೆನ ನಾವು ಧರಿಸೋದ್ರಿಂದ. ಇದರಿಂದ ನಮಗೆ ದೇವತಾ ಆಕರ್ಷಣ. ಈ ಮಂತ್ರನ ನಾವು ಯಾವುದೋ ಒಂದು ಮಂತ್ರ ಜಪ ಮಾಡ್ತಾ ಇರ್ತೀವಿ. ಆ ಜಪ ಮಾಡುವಾಗ ಈ ಮಾಲೆನ ನಾವು ತಗೊಂಡು ಜಪ ಮಾಡ್ತಾಯಿದ್ರೆ ಅದರಲ್ಲಿ ಪೂರ್ತಿಯಾದಂಥ ದೈವಶಕ್ತಿ ಅದರಲ್ಲಿ ಅನುಗ್ರಹವಾಗುತ್ತೆ. ಅದರಲ್ಲಿ ಯಾವಾಗ ದೈವಶಕ್ತಿ ಅನುಗ್ರಹ ಇರುತ್ತೆ, ಅದರಲ್ಲಿ ನಾವು ಅದನ್ನು ಮಾಲೆನ ಜಪ ಮಾಡಿ ನಮ್ಮ ಕೊರಳಿಗೆ ಹಾಕೊಳ್ಳೋದ್ರಿಂದ ನಮಗೊಂದು ವೈಬ್ರೇಷನ್ನು ಆಗುತ್ತೆ. ವೈಬ್ರೇಷನ್ ಅಂದರೆ ದೇವತಾ ಆಕರ್ಷಣೆ ಆಗುತ್ತೆ, ವೈಬ್ರೇಷನ್ ನಡೀತೈತೆ ನಮಗೆ. ಮತ್ತು ಇದರಿಂದ ನಮಗೆ ಸಕಲ ದೈವಶಕ್ತಿ ಅನುಗ್ರಹ ಆಗುತ್ತೆ. ಇದರಿಂದ ನಮಗೆ ನಮ್ಮಲ್ಲಿರೋಂಥ ನೆಗೆಟಿವ್ ಅದೆಲ್ಲ ದೂರ ಆಗುತ್ತೆ. ನಮಗೊಳ್ಳೆ ಪಾಸಿಟಿವ್ ನಮ್ಮಲ್ಲಿ ಸೇರುತ್ತೆ. ನಮ್ಮಲ್ಲಿ ಎಲ್ಲ ಕೆಟ್ಟ ಶಕ್ತಿಗಳು ದೂರವಾಗಿ ಒಳ್ಳೆ ಶಕ್ತಿಗಳು ನಮ್ಮಲ್ಲಿ ಬಂದು ಸೇರಿದಾಗ, ನಮಗೆ ಜ್ಞಾನಶಕ್ತಿ ಬಂದಾಗ, ನಾವು ಒಂದು ಒಳ್ಳೆ ಜ್ಞಾನ ಬಂತು ಅಂದಾಗ ನಾವು ಎಲ್ಲ ರೀತಿಯಲ್ಲಿ ಒಂದು ನಮ್ಮಲ್ಲಿ ಒಂದು ಏನು ಅಂತ ಹೇಳಬೇಕು ಅಂದರೆ, ಓ ಗುರುಗಳು ಯಾವ ರೀತಿ ಇರ್ತಾರೆ, ಗುರುಗಳು ಜ್ಞಾನಿಗಳು ಯಾವ ರೀತಿ ಇರ್ತಾರೆ, ಆ ರೀತಿಯಾದಂಥ ಭಾವನೆಗಳು ನಮ್ಮಲ್ಲಿ ಮೂಡೋಕ್ಕೆ ಶುರುವಾಗುತ್ತೆ. ಅದರಿಂದ ಇಂಥ ದೇವ ಮಾಲೆಗಳು ಇವೆಲ್ಲ, ದೇವತಾ ಮಾಲೆಗಳು ಇವೆಲ್ಲ ಸುಮ್ಮ ಸುಮ್ಮನೆ ಬಂದಿಲ್ಲ. ಇದು ಮಹಾ ವೈಜಯಂತಿ ಆ ಆ ಒಂದು ಇದಕ್ಕೆಲ್ಲ ಒಂದು ಕತೆ ಪುರಾಣಗಳು ಇದ್ದಾವೆ. ಈ ಕತೆ ಪುರಾಣಗಳು ಹೇಳ್ಬೇಕು ಅಂದ ಅಂದಾಗ ಇದು ದೊಡ್ಡದೇ ಆಗೋಗ್ಬಿಡುತ್ತೆ. ಈ ವೈಜಯಂತಿ ಅನ್ನೋದು ಮಹಾ ಒಂದು ದೇವತೆ, ಅವಳು ಮಹಾ ಶಕ್ತಿವಂತ ದೇವತೆ. ಆ ವೈಜಯಂತಿ ದೇವಿಯ ಮಹಾ ಪತಿವ್ರತ ದೇವಿ. ಆ ದೇವಿ ಏನಕ್ಕಾಗಿ ಅವಳು ಸೃಷ್ಟಿಯಾಗಿದ್ದಾಳೆ, ಏನಕ್ಕಾಗಿ ಉದ್ಭವಿಸಿದ್ಲು ಅನ್ನೋದನ್ನು ಆ ಕೃಷ್ಣನ ಕೊರಳಲ್ಲಿ ಏರೋದ್ರಿಂದ ಅವಳಿಗೆ ಅದು ಸಂತೋಷ ತೃಪ್ತಿ ಆಗುತ್ತೆ ಅಂತ ಇನ್ನೂ ಕತೆ ಪುರಾಣಗಳಲ್ಲಿ ತುಂಬ ತುಂಬ ಇದ್ದಾವೆ. ಇದು ವೈಜಯಂತಿ ಅಂದ್ರೇ ಮಹಾಲಕ್ಷ್ಮಿ. ಆ ವೈಜಯಂತಿ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಬಂದಿದ್ದಾಳೆ. ಅದರಿಂದ ಈ ವೈಜಯಂತಿ ಮಾಲೆನ ಧರಿಸೋರಿಗೆ ನಮಗೆ ದೇವ ಶಕ್ತಿ ಅನುಗ್ರಹ ಆಗುತ್ತೆ.
ನಮಗೆ ಒಳ್ಳೆಯ ಜ್ಞಾನ ಬರುತ್ತೆ, ಒಳ್ಳೆಯ ಜ್ಞಾನಶಕ್ತಿ ಬರುತ್ತೆ, ಮನಃಶಾಂತಿ ಬರುತ್ತೆ, ಅಶಾಂತಿ ಅನ್ನೋದು ದೂರ ಆಗುತ್ತೆ, ಒಳ್ಳೊಳ್ಳೆ ಜ್ಞಾನಗಳು ಬರ್ತವೆ, ಒಳ್ಳೊಳ್ಳೆ ಯೋಚನೆಗಳು ಬರ್ತವೆ, ನಮ್ಮ ಕೆಟ್ಟ ಕೆಟ್ಟ ಆಲೋಚನೆಗಳೆಲ್ಲ ದೂರವಾಗ್ತವೆ. ನಮಗೆ ಏನು ಮಾಡಿದ್ರು, ಯಾರೇ ಏನೇ ಮಾಡಿದ್ರು ನಮ್ಗೆ ಯಾರೂ ಏನು ಕೆಟ್ಟದ್ದು ಮಾಡೋಕ್ಕಾಗೋದಿಲ್ಲ ಅಂತ ಒಂದು ಒಂದು ನಾರಾಯಣನ ಅನುಗ್ರಹಕ್ಕೆ ಪಾತ್ರರಾಗ್ತೀವಿ. ಶ್ರೀಮನ್ ಕೃಷ್ಣ ಪರಮಾತ್ಮನಿಗೆ ಕ ನಾವು ಗುರು ಪಾ ಅವ್ರ ಕೃಪೆಗೆ ಪಾತ್ರರಾಗ್ತೀವಿ. ಅದರಿಂದ ಈ ವೈಜಯಂತಿ ಮಾಲೆಯನ್ನು ನೀವು ಧರಿಸ್ಕೊಳ್ಳಿ. ಧರಿಸ್ಕೊಂಡ್ರೂ ಕೂಡ ನೀವೇನಾದರೂ ಮಂತ್ರ ಜಪ ಮಾಡುವಾಗ ಅದೇ ಮಾಲೆನ ತಗೊಂಡು ಜಪ ಮಾಡಿ ನೀವು ಕೊರಳಿಗೆ ಹಾಕ್ಕೊಳ್ಳಿ. ಆವಾಗ ನಿಮ್ಗೆ ಸಂಪೂರ್ಣವಾದಂಥ ಮಂತ್ರಶಕ್ತಿ ನಿಮ್ಮಲ್ಲಿ ಸೇರಿ ನೀವು ದೇವಮಾನವರಾಗ್ತೀರ ಅಂತ ಅದ್ಭುತ ಒಂದು ಮಾಲೆ ಇದು. ಇದನ್ನು ನೀವು ನೋಡಿ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ, ತಂದು ನೀವು ಇದನ್ನು ಧರಿಸ್ಕೊಳ್ಳಿ. ನೀವು ಧರಿಸ್ಕೊಳ್ಳಿ ಮತ್ತು ದೇವ್ರಿಗೂ ಹಾಕ್ಬೋದು. ಶ್ರೀ ನಾರಾಯಣನಿಗೆ, ಕೃಷ್ಣನಿಗೂ ಹಾಕಿದ್ರೆ ಇದು ಬಹಳ ವಿಶೇಷ. ಅದರಿಂದ ನೀವು ಹಾಕ್ಕೊಂಡಿರೋದು ದೇವ್ರಿಗೆ ಹಾಕಕ್ಕೆ ಹೋಗಬೇಡಿ, ದೇವ್ರಿಗೆ ಹಾಕಿರೋದು ನೀವು ಹಾಕೊಳ್ಳೋಕೆ ಹೋಗಬೇಡಿ. ಮಾಲೆ ಜಪ ಮಾಡಿ, ಜಪ ಮಂತ್ರ ಜಪ ಮಾಡಿಬಿಟ್ಟು ನೀವೇ ಹಾಕ್ಕೊಳ್ಳಿ ಅಷ್ಟೇ. ಆವಾಗ ಅದು ಸಹ ನೀವು ಹಾಕ್ಕೊಂಡಿರೋದು ದೇವ್ರಿಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದನ್ನು ಈ ರೀತಿ ಮಾಡ್ಕೊಳ್ಳಿ. ಈ ವೈಜಯಂತಿ ಮಾಲೆ ಇದ್ದ ಕಡೆ ನಿಮಗೆಲ್ಲ ಅನುಕೂಲತೆಗಳು ನಿಮಗೆ ನಡೀತವೆ, ಸುಖ ಶಾಂತಿ ನೆಮ್ಮದಿ ದೊರಕುತ್ತೆ. ಯಾರಿಗೆ ಸುಖ ಶಾಂತಿ ನೆಮ್ಮದಿ ಇಲ್ವೋ, ಯಾರಿಗೆ ಅಶಾಂತಿನಲ್ಲಿ ಬಳಲ್ತಿರ್ತೀರೋ ಈ ವೈಜಯಂತಿ ಮಾಲೆನ ಧರಿಸ್ಕೊಳ್ಳಿ. ನಿಮಗೆ ಸುಖ ಶಾಂತಿ ನೆಮ್ಮದಿ ವಿದ್ಯೆ ಜ್ಞಾನ ಎಲ್ಲವೂ ನಿಮಗೆ ದೊರಕುತ್ತೆ. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.